ಶಾಲೆಯ ಮುಖ್ಯ ಶಿಕ್ಷಕ ಎಂ ಆರ್ ಎನ್ ಸರ್ ಸಮೇತವಾಗಿ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಅಂಗನವಾಡಿ ಕಾರ್ಯಕರ್ತರಾಗಿರ್ತಕ್ಕಂಥ ಶ್ರೀಮತಿ ತಿಮ್ಮಪ್ಪನವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಆ ವಿದ್ಯಾರ್ಥಿಗಳು ನಿಮಗೆ ಸ್ವಾಗತ ಮಾಡಬೇಕಾಗುತ್ತೆ, ದಯಮಾಡಿ ಕ್ಷಮಿಸಿ. ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹ್ಮ್. ಈಗ ಎಲ್ಲ ವಿದ್ಯಾರ್ಥಿಗಳು ನಿಂತ್ಕೊಳ್ಬೇಕು, ಎಲ್ಲ ಆ, ಗಣ್ಯರು ಸಹ ದಯಮಾಡಿ ನಿಂತ್ಕೊಳ್ಬೇಕು. ಸೋನಗ ಸಾವಧಾನ್, ವಿಶ್ರಮಗ ವಿಶ್ರಮ್, ಸೋನಗ ಸಾವಧಾನ್, ಜೈ ಬೋಲೋ ಭಾರತ್ ಮಾತಾ ಕಿ. ನೋಡಿ, ಸಂವಿಧಾನ ಜಾರಿಗೆ ಬಂದಂತಹ ಈ ದಿನವನ್ನ ಸ್ಮರಿಸ ಸಂವಿಧಾನ ಪ್ರಸ್ತಾವನೆಯನ್ನ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಂದ ವಾಚನ ಮಾಡಿಸ್ಬೇಕು ಅಂತ ಅಂತ ಇದೆ. ಆದ್ರಿಂದ ಎಲ್ಲರೂ ದಯಮಾಡಿ ಆ ಸಂವಿಧಾನದಲ್ಲಿ ಬರ್ತಕ್ಕಂಥ ಪೀಠಿಕೆಯನ್ನ ಮಕ್ಕಳು ಹೇಳ್ತಾರೆ. ಇದು ನಾವೆಲ್ಲ ಅಂಗೀಕರಿಸಿದ್ದೇವೆ. ದಯವಿಟ್ಟು ತಮ್ಮ ಕೈಗಳನ್ನು ಮುಂದೆ ಚಾಚಿ ಎಲ್ಲರೂ ಇರ್ತಕ್ಕಂಥವ್ರೆಲ್ಲ ನಿಂತಿರ್ಬೇಕು. ಮಕ್ಕಳು ಮಾತ್ರ ಹೇಳ್ತಾರೆ, ನೀವು ಕೈ ಚಾಚ್ತಕ್ಕಂಥದ್ದು. ಕೃಷ್ಣ ಕೃಷ್ಣ ಇದೆಯಾ? Very good. S, ಇನ್ನ ಮಾತಾಡ್ತಾ ಇದ್ರು ಮಕ್ಕಳು. ಯಾರು ಬರ್ತಾ ಅವ್ರು ಮಾತ್ರ ಹೇಳ್ಬೇಕು. ಅವ್ರು ಸೇರ್ಸ್ಕೋಬೇಕು. One two three start.
ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನದ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. Thank you.
Very good.